ನಂದು ಬಹಳ ಪ್ರೈವೇಟ್ ವ್ಯಕ್ತಿ ನಾನು. ಇವ್ರನ್ನ ಬಿಟ್ರೆ ನನ್ನ ಒಡನಾಟ ಎಲ್ಲೂ ಇಲ್ಲ.
ಹ್ಮ್
ಧನುಷ್ ಇವ್ರನ್ನ ನಂಬಿ ಮಲ್ಗಿರ್ಬೇಕಾದ್ರೆ ಅವ್ರ ಪಾಕೆಟ್ ಇಂದ ತಗೊಳ್ತಾರೆ ಅಂತ ಪರ್ಸನಾಲಿಟಿ ಯಾರು ನಾನು ನೋಡ್ಲಿಲ್ಲ.
ಹ್ಮ್
ಸೊ ನನಗೆ ಬಹಳ ಭಯ ಇತ್ತು, ಏನು ಹೀಗಾಗುತ್ತೆ ಅಂತ.
ನಮಗೆ ನೀವು ಫಸ್ಟ್ ಒಳಗ್ ಬಂದಾಗ Dhruvanth ಬರ್ತೀರಾ. Dhruvanth ಬಂದು ಫಸ್ಟ್ ಆಕ್ಚುಲಿ ನಿಮ್ಮ ಮುದ್ದು ಲಕ್ಷ್ಮಿಯ ಹೀರೋಯಿನ್ ಅಲ್ಲಿ ಇರ್ತಾರೆ. ಅಂಡ್ ನೀವು ನೋಡಿ ಶಾಕ್ ಆಗ್ತೀರಾ, ಅವ್ರು ನಿಮ್ಮನ್ನ ನೋಡಿ ಶಾಕ್ ಆಗ್ತಾರೆ. ವಾಸ್ ಲೈಕ್ ಚೆನ್ನಾಗ್ ಅನ್ನಿಸ್ತು ನೋಡಿ. ಯಾಕೆಂತಂದ್ರೆ ಸೀಸನ್ ಟೆನ್ ಅಲ್ಲಿ ವಿನಯ್ ಮತ್ತೆ ಸಂಗೀತ ಕೂಡ ಹೀಗೆ ಶಾಕ್ ಆಗಿತ್ತು. Because ಅವ್ರು ಒಂದ್ ಸೀರಿಯಲ್ ಮಾಡಿಟ್ಟಿರ್ತಾರೆ.
okay ಹ್ಮ್
ಆ ನಮ್ಮ ಒಂದು ಬೇರೆ ಒಂದು ಸೀರಿಯಲ್ ಅಲ್ಲಿ ಮೇನ್ ಲೀಡ್ ಆಗಿ ಪಾತ್ರವನ್ನ ಮಾಡಿ ಇದ್ ಮಾಡಿರ್ತಾರೆ. ಸೊ ನಿಮ್ಮನ್ನ ನೋಡಿದಾಗ್ಲೂ ನಾವು ಆ, ಮತ್ತೆ ವಾಪಸ್ ಸೀಸನ್ ಟೆನ್ ನೆನಪಿಸ್ಕೊಂಡ್ವಿ, ಓಕೆ ಹೀರೋ ಹೀರೋಯಿನ್ ಒಂದೇ ಸೀರಿಯಲ್ ಬಂದಿದಾರಲ್ಲ ಅಂತ. ನಿಮ್ಗೆ ಆಶ್ ನ ನೋಡಿದಾಗ, ಅಶ್ವಿನಿ ಎಸ್ ಎನ್ ಅವ್ರನ್ನ ನೋಡಿದಾಗ how did you feel on that time?
I felt happy. ಅಂದ್ರೆ ನನ್ನ ಜೊತೆ ಕೆಲಸ ಮಾಡಿರೋರು.
Hmm
ಬಟ್ ಬೇರೆ ಇದರಲ್ಲಿ ತುಂಬಾ ಬೇರೆ ಟೈಪ್ ಎಕ್ಸ್ಪೆಕ್ಟೇಷನ್ ಇತ್ತೇನೋ ನಮ್ದೊಂದು ಕೆಮಿಸ್ಟ್ರಿ ಬಗ್ಗೆ.
hmm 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 hmm
ಬಟ್ ಆಕ್ಚುಲಿ ವೈಯಕ್ತಿಕವಾಗಿ ನನ್ನ ಬಗ್ಗೆ ಜಾಸ್ತಿ ಜನಗಳಿಗೆ ಗೊತ್ತಿಲ್ಲ.
hmm
ನಾನು ಎಷ್ಟೇ ಕ್ಲೋಸ್, ನಂದು ಬಹಳ ಪ್ರೈವೇಟ್ ವ್ಯಕ್ತಿ ನಾನು. I am very private person. ನನ್ನ ಮನೆಯಲ್ಲಿ ನನ್ನ ತಂದೆ ತಾಯಿ, ನನ್ನ ತಮ್ಮ ಮತ್ತೆ ನನ್ನ ಕ್ಲೋಸ್ ಒಂದು ಮೂರು ಜನ, ಮೂರ್ ನಾಲ್ಕು ಜನ ಫ್ರೆಂಡ್ಸ್ ಬಿಟ್ರೆ, ಇವ್ರನ್ನ ಬಿಟ್ರೆ ನನ್ನ ಒಡನಾಟ ಎಲ್ಲೂ ಇಲ್ಲ.
hmm ಹ್ಮ್ ಹ್ಮ್
ಆಮೇಲೆ ಅವ್ರ ಜೊತೆನೂ ಬಹಳ ಕಡಿಮೆ. ನನ್ನ ಮಮ್ಮಿ ಡ್ಯಾಡಿ ಜೊತೆ ಬಹಳ ಆಟ ಆಡ, ನನ್ನ ತಮ್ಮ, ನನ್ನ ಮಮ್ಮಿ ಡ್ಯಾಡಿ.
hmm
ಸೊ ಈಗ ನಾನೊಂದು ಸುಮಾರು ಹತ್ತು ವರ್ಷದಿಂದ ಇಂಡಸ್ಟ್ರಿಲಿ ಇದ್ದೀನಿ, ತೆಲುಗು ಮತ್ತೆ ಕನ್ನಡ ಈ ವರ್ಕ್ ಮಾಡ್ತೀನಿ.
ಹ್ಮ್ ಹ್ಮ್
ಯಾರೇ ನನ್ನ ಜೊತೆ ವರ್ಕ್ ಮಾಡಿದ್ರು ಎಷ್ಟು ಅಲ್ಲಿ ಎಷ್ಟು ಒಂದು ಇದು ಬೇಕೋ ಅಷ್ಟೇ, ಆಮೇಲೆ ಜಾಸ್ತಿ ನಾನು ಇಲ್ಲ.
ಅಷ್ಟೇ. ಹ್ಮ್
ಸೊ ಹಾಗಾಗಿ ಅದು didn't make much difference.
Hmm hmm hmm
Ashwini ನನ್ನ ಜೊತೆ ವರ್ಕ್ ಮಾಡಿದ್ದಾರೆ, ಅವ್ರಿಗೂ ಅದೇ ಫೀಲ್ ಇತ್ತು ನನ್ನ ಜೊತೆ, because she know me.
ಹ್ಮ್ Exactly. Hmm
So work ಮಾಡಿದ ತಕ್ಷಣ ಅದು ಆ ಒಂದು ಬಾಂಡಿಂಗ್ ಅಂತ ಇಲ್ಲ. ಸೊ ಅಷ್ಟಕ್ಕೆ ಎಲ್ರ ಜೊತೆನೂ ಆ ಒಂದು ಸ್ಪೇಸ್ ಇಟ್ಟೇ ಇಡ್ತೀನಿ ನಾನು.
ಹ್ಮ್
ತುಂಬಾ ಬೇಗ ಕ್ಲೋಸ್ ಆಗಲ್ಲ ಯಾರು.
ಹ್ಮ್ ಹ್ಮ್ ಅಲ್ಲ, ಅದನ್ನ ನಾವು ನೋಡಿದ್ವಿ ತುಂಬಾ ಬೇಗ ಕ್ಲೋಸ್ ಆಗಲ್ಲ ಅಂತ. ಖರೆ ಜೆಲ್ಲಾಗಿದ್ದು ಬಹಳ ಕಮ್ಮಿ.
ಹ್ಮ್
ಅಂದ್ರೆ ಆಮ್, ಏನಂತಾರೆ, ಯಾರ್ ಲಿಸ್ಟ್ ಅಲ್ಲೂ Dhruvanth ಇರ್ತಿರ್ಲಿಲ್ಲ.
ಹೌದು.
ಅಂದ್ರೆ ಪ್ರಾಬ್ಲಿ ಅದು ನೀವು ಬೇಕು ಅಂತ ಪರ್ಪಸ್ಫುಲಿ ನೀವು ಹಾಗೆ ಮಾಡ್ಕೊಂಡಿದ್ ನೆರೆಟಿವ್ ಸೆಟ್ ಮಾಡ್ಕೊಂಡಿದ್ದ, ಅಥವಾ ನಿಮಗೆ ನಿಜವಾಗ್ಲೂ ಯಾರು ಸೆಟ್ ಆಗ್ಲಿಲ್ಲ, ಅಥವಾ ಅವ್ರಿಗೆ ನೀವು ಸೆಟ್ ಆಗ್ಲಿಲ್ವಾ, we don't know. But ಯಾರ ಲಿಸ್ಟ್ ಅಲ್ಲೂ ನೀವಂತೂ ಕಾಣಿಸ್ಕೊಳ್ಳಿಲ್ಲ.
ಹ್ಮ್
ಸೊ ಅದಂತೂ ನಿಜ. ಬಟ್ ಮಲ್ಲಮ್ಮ ಅಂತ ಬಂದಾಗ, ಫಸ್ಟ್ ಆಫ್ Dhruvanth ಬಗ್ಗೆ ಮಾತಾಡ್ತಾ ಇರೋದು, ರಕ್ಷಿತ್ ಅವರು ಅಂತ ಬಂದಾಗ ನಿಮ್ಗೆ ಅದೆಲ್ಲೋ ಒಂದು ವೈಬ್ ಸೆಟ್ ಆಗ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಮಲ್ಲಮ್ಮ ಅವರ ನೀವು ಅಥವಾ ಏನು ಆ ವೈಬ್ ಸೆಟ್ ಆದಾಗ ಒಂದ್ ನರೇಟಿವ್ ಸೆಟ್ ಆಗುತ್ತೆ. ಓ, ಮಲ್ಲಮ್ಮ ಏಜ್ಡ್ ಪರ್ಸನ್ ಅಥವಾ ಸೀನಿಯರ್ ಆಗಿರೋದ್ರಿಂದ ಆಚೆ ಕಡೆ ಸಿಂಪತಿ ಇರುತ್ತೆ, ಆ ಸಿಂಪತಿ ಓಟ್ಸ್ಗೋಸ್ಕರ ವೈಬ್ ಸೆಟ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಅಥವಾ ಜೊತೆಗೆ ಒಂದು ನೀವೇ ಹೇಳಿದ್ರಿ, ಒಂದ್ ಬಡ್ಡಿಯಾಗಿ ನಾನು ನೋಡ್ತಾ ಇದ್ದೆ ಮಲ್ಲಮ್ಮ ಅವ್ರನ್ನ ಅಂತ, ಹಂಗ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದೆ ಅಂತ.
ಹ್ಮ್ ಹ್ಮ್
ಸೊ ಈ ನರೇಟಿವ್ ಬಗ್ಗೆ ಏನಂತ ಹೇಳ್ತೀರಾ? ಮಲ್ಲಮ್ಮ ಅವ್ರು ಯಾಕೆ ಕ್ಲೋಸ್ ಆದ್ರು ಕಂಪೇರ್ ಟು ಎವ್ರಿಬಡಿ ಎಲ್ಸ್?
ಇಲ್ಲ, it was not a sympathy card, because ನನಗೆ ಆಟ ನೋಡಿ ಗೊತ್ತಿಲ್ಲ, ಆ ಆಂಗಲ್ಸ್ ಎಲ್ಲ ಇದೆ ಅಂತಾನೂ ಗೊತ್ತಿರಲಿಲ್ಲ ನನಗೆ.
hmm hmm ಹ್ಮ್
ಆಗ ಹೇಳ್ದೆ ನನ್ನ ಬ್ಲಾಕೇಜ್ ಏನಿತ್ತು ಮೈಂಡಲ್ಲಿ ಅಂತ.
ಹ್ಮ್
ಸೊ ಇವರೊಂದು ಒಂದು ಇನ್ನೋಸೆಂಟ್ ಸೋಲ್ ಅಲ್ಲಿ ಇವ್ರ ಇವ್ರ ಮೇಲೆ ರಿಲೈ ಆದ್ರೆ ನನಗೇನು ಹರ್ಟ್ ಆಗಲ್ಲ ಅಂತ ಒಂದಿತ್ತು.
ಹ್ಮ್ ಹ್ಮ್
ಮತ್ತೆ ನನ್ನ ರಿಯಲ್ ಲೈಫಲ್ಲೂ ನನಗೆ ಪುಟಾಣಿ ಮಕ್ಕಳು ಮತ್ತೆ ವಯಸ್ಸಾಗಿರೋರು ಅಂದ್ರೆ ತುಂಬಾ ಇಷ್ಟ.
ಹ್ಮ್
ನನಗೆ ಹಸುಗಳಂತಂದ್ರೆ ಇಷ್ಟ, ಪ್ರಾಣಿಗಳಂತಂದ್ರೆ ಇಷ್ಟ, ಪುಟಾಣಿ ಮಕ್ಳು ಇಷ್ಟ, ವಯಸ್ಸಾಗಿರೋರು ಇಷ್ಟ.
ಹ್ಮ್ ಹ್ಮ್ ಹ್ಮ್
ನನ್ನ ಏಜ್ ಕ್ಯಾಟಗರಿಗಿಂತ ನಾನು ಇವ್ರ ಜೊತೆ ನನ್ನ ಜಾಸ್ತಿ ಒಂದು ಕನೆಕ್ಟ್ ಆಗ್ತೀನಿ.
ಹ್ಮ್
ಸೊ ಆ ಒಂದು ವ್ಯಕ್ತಿ ಅಲ್ಲಿ ಸಿಕ್ಕಿದ್ರು ನನಗೆ. ಮತ್ತೆ ಇವ್ರು ಬಂದ್ರು, ಒಂದು ಚಿಕ್ಕ ಮಗುವಿನ ತರ ಇವ್ರು ಬಂದ್ರು.
ಹ್ಮ್
ಸೊ ಅವ್ರದ್ದು ಧ್ರುವಣ್ಣ ಮತ್ತೆ ಮಂಗಳೂರು ಇದರಿಂದ ಕನೆಕ್ಟ್ ಆದ್ರು.
ಹ್ಮ್
ಮತ್ತೆ ಲಾಸ್ಟ್ ಲಾಸ್ಟಿಗೆ ನನಗೆ ಅಷ್ಟು ಅವರ ಒಂದು ನಿರ್ಧಾರಗಳು ತಗೊಳ್ಳೋದಾಗ್ಲಿ ಅಥವಾ ಅವ್ರದ್ದು ಕೆಲವು ಡಿಸಿಷನ್ಸ್ಗಳು ನನಗೆ
ಹ್ಮ್ ಹ್ಮ್ ಓಕೆ, ರಕ್ಷಿತ್ ಅವ್ರಿಗೂ ನಿಮ್ಗೂ ಫ್ರಿಕ್ಷನ್ ಎಲ್ಲಿ ಸ್ಟಾರ್ಟ್ ಆಯ್ತು ಅನ್ನೋ ನಮ್ಗೆ ಇನ್ನೂ ಗೊತ್ತಿಲ್ಲ. ಎಲ್ಲಿ ಸ್ಟಾರ್ಟ್ ಆಯ್ತು, ಹೆಂಗ್ ಅಷ್ಟು ದೂರ, ಅಷ್ಟು ಶತ್ರು ಲೆವೆಲ್ಗೆ ಹೆಂಗಾಗೋಯ್ತು ಅದು ಅಂತ. ಚೆನ್ನಾಗೇ ಇರ್ತೀರಾ, ಅದು ಅಲ್ದಲೆ ಸುಧೀರ್ ಅವರು ಅಮ್ಮ ಬಂದ್ರು, ಮಗಳು ಬಂದ್ರು, ಈಗ ಅಪ್ಪ ಹುಡಿಕೊಳ್ಳೋದೊಂದ್ ಬಾಕಿ, that was viral YONO, ಸಾಕಲ್ಲ ಬಂದಿತ್ತು ಅದು.
ಹೌದು ಹೌದು.
ಬಟ್ ಹಂಗಿದ್ದಂತ ಬಾಂಡಿಂಗು ಕೊನೆಗೆ ನೀವೇ ನೀವೇ ನಮ್ಗೆಲ್ಲ ಶಾಕಪ್ಪ ರಕ್ಷಿತಾ ಅವ್ರ ಜೊತೆ ಆ ಲೆವೆಲ್ ಫ್ರಿಕ್ಷನ್ ನೋಡಿ.
ನನಗೆ ಆ ಬಿಗಿನಿಂಗ್ ಅಲ್ಲಿ ಒಂದು ಟೂ ತ್ರೀ ವೀಕ್ಸ್ ಅಲ್ಲಿ ಏನ್ ಅನ್ಸ್ತು ಅಂತಂದ್ರೆ, ಆ ಅವ್ರನ್ನ ಅವ್ರ ಅವ್ರ ಮೇಲೆ ರಿಲೈ ಆಗಕ್ಕಾಗಲ್ಲ, ಅವರು ತನ್ನ ಇದಕ್ಕೆ ಹೇಗ್ ಬೇಕಾದ್ರೂ ಫ್ಲಿಪ್ ಆಗ್ತಾರೆ ಅಂತ ಗೊತ್ತಾಯ್ತು. ತನಗೆ ಅಲ್ಲಿ ಬೆನಿಫಿಟ್ ಇದ್ರೆ ಅವರು ಅದಕ್ಕೆ ಹೇಗ್ ಬೇಕಾದ್ರೂ ಫ್ಲಿಪ್ ಆಗ್ತಾರೆ.
ಹ್ಮ್
ಮತ್ತೆ ಒಂದು ಒಂದು ಡಿಸಿಷನ್ ಒಂದು ಪ್ರಾಂಪ್ಟ್ ಒಂದು ಪ್ರಾಮಿನೆಂಟ್ ಆಗಿ ನಿಲ್ತಾರೆ ಅಂತ ಅನ್ನಿಸ್ಲಿಲ್ಲ.
ಹ್ಮ್
ಸೊ ಅದು ನನ್ನ ವ್ಯಕ್ತಿತ್ವಕ್ಕೆ ಮ್ಯಾಚ್ ಆಗಲ್ಲ. And I I wouldn't connect myself to such person. ತನ್ನ ಬೆನಿಫಿಟ್ಗೆ, ತನ್ನ ಅಜೆಂಡಾಕ್ಕೆ ಸಿಚುವೇಶನ್ನ ಅಥವಾ ಡಿಸಿಷನ್ನ ಹೇಗೆ ಬೇಕಾದರೂ ಟರ್ನ್ ಮಾಡ್ತಾರೆ ಅಂತಂದ್ರೆ it is not my personality.
ಹ್ಮ್
Right or wrong, when we are standing we are standing. ನನಗೆ ಅದು ತುಂಬಾ ಇಷ್ಟ ನನ್ನ ಪರ್ಸನಾಲಿಟಿ. ಸೊ ಈ ಇದು ಏನಾಗ್ತಿತ್ತು ನನಗೆ ಅದು ಇಷ್ಟ ಆಗ್ತಾ ಇರ್ಲಿಲ್ಲ.
ಹ್ಮ್
ಅಲ್ಲಿ ಕೆಲವು ಸಿಚುವೇಶನ್ ಆಗುತ್ತೆ, ಸೂರಜ್ದು ಅದೊಂದು ಕಾಯಿನ್ದು ಗೇಮ್ ಅಲ್ಲಿ ಅವ್ರ ಕನ್ನಿಂಗ್ ಅಂತ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಆ ಅವ್ರಿಗೆ ಯಾವಾಗ ನಮ್ಮ ಬಿಗ್ ಬಾಸ್ ಒಂದು ಆಫರ್ ಕೊಡ್ತಾರೆ ರಿಷಾ ರಘು ಅವ್ರಿಗೆ, ಇದು ನಿಮಗೆ ಸ್ಟ್ರೈಟ್ ಆ ಫೈನಲ್ ಕಂಟೆಂಡರ್ ಆಗಿ ಸೀಸನ್ ಇದಕ್ಕೆ ಹೋಗೋದಕ್ಕೆ, ಅದಕ್ಕೆ ಅವ್ರನ್ನ ಚೀಟಿಂಗ್ ಅಂತಾರೆ.
ಹ್ಮ್ ಹ್ಮ್
ಬಟ್ ಇವರು ಹೊರಗಡೆ ಆ, ಆಟ ಆಡಿದ ರೀತಿ, ಇವರು ಧನುಷ್ ಇವ್ರನ್ನ ನಂಬಿ ಮಲ್ಗಿರ್ಬೇಕಾದ್ರೆ ಅವ್ರ ಪಾಕೆಟ್ ಇಂದ ತಗೊಳ್ತಾರೆ.
ಹ್ಮ್ Yeah.
How fair it was. ನಿನ್ನನ್ನ ನಂಬಿ ಅವರಿಬ್ರು ಟೀಮ್ ಆಗಿ ನನ್ನ ವಿರುದ್ಧ ನಿಂತಿರುವಾಗ ಅವ್ರಿಗೆ ಸಿಕ್ಕಿದ್ದ ಆಪರ್ಚುನಿಟಿ ಅವ್ರು ತಗೊಂಡ್ರು, ನಿನಗೆ ಸಿಕ್ಕಿದಾಗ ನೀನ್ ಮಾಡಿದ್ದಿದೆ.
ಹ್ಮ್
ಆಮೇಲೆ ರಘು ನೀವು ಮಾಡಿದ್ದು ತಪ್ಪು ಗಿಪ್ಪು ಅಂತ ಹೇಳ್ತಿದ್ದಿದ್ದು ಹುಡುಗಿ, ಅವ್ರ ಕ್ಯಾಪ್ಟನ್ ಆಗಿ ಬಂದ ತಕ್ಷಣ ಅವ್ರ ಕೈ ಇಟ್ಕೊಂಡು ಓಡೋಗ್ತಾಳೆ.
ಹ್ಮ್
ಸೊ it was totally ನನಗೆ ಹೇಗೆ ಅನ್ನಿಸ್ತು ಅಂತಂದ್ರೆ this person is not right ಅಂತ ಅನ್ನಿಸ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅವತ್ತಿಂದ ನಾನು ಅದನ್ನ ಅವ್ರಿಗೆ ಮುಖ, ಆಮೇಲೆ ನಂದೊಂದು ನೇಚರ್ ಇದೆ, whatever it is I straightly tell on face, ನೇರವಾಗಿ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ಆಗ ಅವ್ರಿಗೆ ಗೊತ್ತಾಯ್ತು ನನ್ನ ನನ್ನ ಇದು ಅವ್ರಿಗೆ ಸೆಟ್ ಆಗಲ್ಲ ಧ್ರುವ ಅವ್ರಿಗೆ ಅಂತ.
ಹ್ಮ್
ಆಮೇಲೆ ಹೋದ್ರು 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 ಆಮೇಲೆ ನಾನು ಒಂದೊಂದೇ ಲೇಯರ್ ಲೇಯರ್ ಆಗಿ ಅವರ ಇದನ್ನ ನಾನು ಆಟವನ್ನ ಎಕ್ಸ್ಪೋಸ್ ಮಾಡ್ತಾ ಹೋಗಿದೆ. ಅದು ಒಂದು ಆಟದ ಭರದಲ್ಲಿ ನಡೆದಿರೋ ಅಂಥದ್ದು.
ಹ್ಮ್ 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 Yeah, that is true.
ಸೊ ಪರ್ಸನಲ್ ಆಗಿ ಏನಿಲ್ಲ.
So ಇದಾದ್ಮೇಲೆ ಮೇಲ್ ಕ್ಯಾಂಡಿಡೇಟ್ಸ್ ಜೊತೆ Dhruvanth ಅವ್ರಿಗೆ ಸಂಪರ್ಕನೇ ಸೆಟ್ ಆಗ್ಲಿಲ್ಲ.
ಹ್ಮ್
ಸೂರಜ್ ಆಗಿರ್ಬೋದು, ಧನುಷ್ ಆಗಿರ್ಬೋದು, ಅಭಿ ಆಗಿರ್ಬೋದು, ಹೀಗೆ ಬಹಳಷ್ಟು ಜನ ಇದ್ರು. ಮೇಲ್ ಸುಧೀರ್ ಅವರಾಗಿರ್ಬೋದು, ಯಾರ ಜೊತೆ ರಘು ಸರ್ ಆಗಿರ್ಬೋದು.
ಹ್ಮ್ ಹ್ಮ್
ಕೊನ್ ಕೊನೆಗೆ ಅಟ್ಲೀಸ್ಟ್ ರಘು ಸರ್ ಎಲ್ಲೋ ಒಂದ್ ಕಡೆ ಹಿಂಗ್ ಸ್ವಿಚ್ ಆನ್ ಸ್ವಿಚ್ ಆಫ್ ನಿಮ್ಮಿಬ್ರದ್ದು ಬಾಂಡಿಂಗ್, ರಘು ಸರ್ದು ಮತ್ತೆ ನಿಮ್ದು ಸ್ವಿಚ್ ಆಫ್ ಸ್ವಿಚ್ ಆನ್.
ಹ್ಮ್ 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 ಹ್ಮ್
ಬೇರೆಯವ್ರೊಟ್ಟಿಗಂತೂ ನಿಮ್ದು ಕಾಲ ಕಳೆದಿದ್ದೇ ನೋಡ್ಲಿಲ್ಲ, ಅಥವಾ ಕೂತ್ ಮಾತಾಡಿದ್ ನೋಡ್ಲಿಲ್ಲ, ಒಂದಷ್ಟು ಎಮೋಷನಲ್ ಬಾಂಡ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ ನೋಡ್ಲಿಲ್ಲ. ಬಟ್ ಸೂರಜ್, ಅಭಿ ಅವರು ಮತ್ತೆ ಧನುಷ್ ಅಂತ ಬಂದಾಗ ಅವ್ರ ಮೂರ್ ಜನದೇ ಒಂದ್ ಬಾಂಡಿಂಗ್ ಇತ್ತಿದ್ದಾಗಿರ್ಬೋದು, ಅಥವಾ ರಘು ಸರ್ ಅಥವಾ ಗಿಲ್ಲಿ ಅವರು ಅಂತ ಬಂದಾಗ ಅವರಿಬ್ರದೇ ಒಂದ್ ಬಾಂಡಿಂಗ್ ಆಗಿರ್ಬೋದು. ನಿಮ್ ಜೊತೆ ಮೇಲ್ ಕ್ಯಾಂಡಿಡೇಟ್ಸ್ ಸಂಪರ್ಕನೇ ಇರ್ಲಿಲ್ಲ. ವೈ, what happened, ಏನಾಯ್ತು ಆತರ? ಯಾಕೆ ನಿಮ್ಗೆ trust ಬಿಲ್ಡ್ ಆಗ್ಲಿಲ್ಲ?
ಸಿ, ಒಂದು ಐ ಅಂತ ಪರ್ಸನಾಲಿಟಿ ಯಾರು ನಾನು ನೋಡ್ಲಿಲ್ಲ. ಆಮೇಲೆ ಒಂದು ನನಗೆ ಎಲ್ಲಿ ಇಷ್ಟ ಆಗ್ತಾ ಇರ್ಲಿಲ್ಲ ಅಂತಂದ್ರೆ, ಇಷ್ಟು ಜನದ್ ನೀವು ಏನು ಹೆಸರು ತಗೊಂಡ್ರಿ, ಇವ್ರು ಇವರಲ್ಲಿ ಯಾರಲ್ಲಿ ನಾನೊಂದು ಪ್ರಾಮಿನೆಂಟ್ ಫರ್ಮ್ ಇದು ತಪ್ಪು ಇದು ಸರಿ ಅಂತದ್ದು ನೋಡ್ಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಅವರು ಒಂದು ಆಟದ ಭರದಲ್ಲಿ ಅವರವರ ಫೇವ್ರೇಟ್ಸ್ಗೆ ಅಥವಾ ಬೇರೆ ಯಾರನ್ನೋ ಇದು ಮಾಡೋದು.
ಹ್ಮ್
ಆಮೇಲೆ ನಾವು ಅಲ್ಲಿ ಅಷ್ಟು ಪರ್ಫಾರ್ಮ್ ಮಾಡಿರ್ತೀವಿ, ಅದನ್ನ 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 ಅಪ್ರಿಶಿಯೇಷನ್ ಬಿಡಿ, ಬೇರೆ ಯಾರನ್ನೋ ಲಿಫ್ಟ್ ಮಾಡಕ್ ಅವ್ರು ಟ್ರೈ ಮಾಡೋದು, who who was not deserving.
ಹ್ಮ್ ಹ್ಮ್
ಇದನ್ನೆಲ್ಲ ನೋಡಿ ನನಗೆ ಯಾರ ಹತ್ರನೂ ಅಟ್ಯಾಚ್ ಆಗ್ಬೇಕು ಅಂತ ಅನ್ನಿಸ್ಲಿಲ್ಲ. I didn't see anybody with values and morals ಅಂತ ಅಂತ ಒಂದು ಪರ್ಸನಾಲಿಟಿನ ನಾನು ನೋಡ್ಲಿಲ್ಲ. That no, this is wrong, this is right ಅಂತ ಹೇಳುವಂತ ಪರ್ಸನಾಲಿಟಿ ನೋಡ್ಲಿಲ್ಲ. ಸೊ ಅದೇ ಹೇಳಿದ್ದು, when it comes to my personality, ನಾನು ಕೆಲವು for me okay is not okay, being okay is not okay.
hmm hmm
So ಅಂಥದ್ದು ಒಂದು ಕ್ಯಾರೆಕ್ಟರ್ನ ನೋಡ್ಲಿಲ್ಲ. ಸೊ ಲಾಸ್ಟ್ ಲಾಸ್ಟಿಗೆ ಸುಧೀರ್ ಅವರು ನನಗೆ ಫಸ್ಟ್ ಅವರು ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಒಂದು ಫ್ರಿಕ್ಷನ್ ಇರುತ್ತೆ.
ಹ್ಮ್
ಬಟ್ ಅವ್ರು ಯಾವಾಗ ಡಲ್ ಆಗ್ತಾರೆ ನನಗದು ಬೇಜಾರಾಗಿ ನಾನು ಹೋಗಿ ಮಾತಾಡ್ಸ್ತೀನಿ ಅವ್ರನ್ನ. ಸುಧಿ ಅಣ್ಣ, ನನಗೆ ನಿಮ್ಮ ಜೊತೆ ಗಲಾಟೆ ಆಡ ಮಾಡಬೇಕು, ನೀವು ಹಿಂಗೆ ಮಲ್ಕೊಂಡ್ರೆ ನನಗೆ ಇಷ್ಟ ಆಗಲ್ಲ, ಎದ್ಬಿಟ್ಟು ಬನ್ನಿ ಅಂತ. It is very touching for him. Dhruva actually ಅವ್ರು ಬೇರೆಯವ್ರನ್ನ ನಂಬಿರ್ತಾರೆ. ಧ್ರುವ ಆಕ್ಚುಲಿ ಅವ್ರು ಹೇಳ್ತಾರೆ, ನೀನು ಗೋಲ್ಡು, ನಾನು ಅವ್ರನ್ನ ನಂಬಿದ್ದೆ, ಅವರಲ್ಲ ನೀನು.
ಹ್ಮ್
And he became very sentimental. And ಸುದ್ದಿ ಅವ್ರಿಗೆ ಗೊತ್ತು ನಿಮ್ಮ ಅವರು, he is one of the top ಖಳನಾಯಕರಲ್ಲಿ ಒಬ್ರು ಬರ್ತಾರೆ ಈಗ ಕನ್ನಡ ಇಂಡಸ್ಟ್ರಿಲಿ. ಬಟ್ ಅವ್ರ ಮಗು, ಅವರ ಮನಸ್ಸಿದೆಯಲ್ಲ ಮಗು, ತುಂಬಾ ಸೆಂಟಿಮೆಂಟಲ್ ಅಲ್ಲ.
ಹ್ಮ್ ಹ್ಮ್
ಅವರ ವಿಚಾರಕ್ಕೆ ಬಂದ್ರೆ ಅವ್ರು ಬರೋ ಆಂಗಲ್ ಬೇರೆ ಇದೆ.
ಹ್ಮ್
ಬಟ್ ಹಿಂಗ್ ನೋಡೋದಾದ್ರೆ ಆಸ್ ಅ ಪರ್ಸನ್ ನಾವು ಹತ್ರದಿಂದ ನೋಡಿರೋದು, is one beautiful crazy kid ಅವರು.
ಹ್ಮ್
ಆಮೇಲೆ ಅವ್ರ ಪ್ರೀತಿ ಸಿಗುತ್ತೆ ನನಗೆ ಧ್ರುವ ಧ್ರುವ ಅಂತ.
ಹ್ಮ್ ಹ್ಮ್
ಸೊ ಮತ್ತೆ ನನ್ನ ಯಾವಾಗ ರಿಯಲ್ ಇದು ಓಪನ್ ಆಗ್ತಾ ಹೋಗುತ್ತೆ, ನಾನು ಯಾವಾಗ ಓಪನ್ ಆಗ್ತಾ ಹೋಗ್ತೀನಿ, then ಆಡಿಯನ್ಸ್ಗೂ ಗೊತ್ತಾಗಿದ್ದು ಫಸ್ಟ್ ಹಾಫ್ ಅಲ್ಲಿ ಧ್ರುವ ಏನೋ ಬ್ಲಾಕ್ ಇತ್ತು, this is his real character ಅಂತ ನನ್ನ ಪರಿಚಯ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
And it takes to me a different level. ಹಾಗೆ
Yes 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 Mallamma ಅವರು ಹೋದ್ಮೇಲೆ ಓಪನ್ ಅಪ್ ಆಗಕ್ ಸ್ಟಾರ್ಟ್ ಮಾಡ್ತೀರಾ, because there is no option ನಿಮ್ಗೆ ಆ ಟೈಮಲ್ಲಿ.
ಹೌದು
Because ಆ ಮನೆಯಲ್ಲಿ ಇರ್ಬೇಕು ಅಂತ ಅಂದ್ರೆ we have to do something end of the day. So ಅವ್ರು ಹೋಗುವಾಗ ನೀವು ಆಕ್ಚುಲಿ ತುಂಬಾ ಎಮೋಷನಲ್ ಆಗ್ತೀರಾ, ಎಲ್ಲ ಆಗುತ್ತೆ.
ಹೌದು
ಬಟ್ ನಿಮ್ಗೆ ಆಮೇಲೆ that real game starts ಅಂತ ಅನ್ಸುತ್ತೆ. ಸೊ ಆಮೇಲೆ ನಿಧಾನಕ್ಕೆ ಓಪನ್ ಅಪ್ ಆಗ್ತೀರಾ.
ಹೌದು
ಓಪನ್ ಅಪ್ ಆದಂಗ ಆದಾಗ ಮತ್ತೊಂದು ಪರ್ಸೆಪ್ಷನ್, ಶೋ ನನ್ನ ಬೇರೆ ತರ ನೆರೆಟಿವ್ ಸೆಟ್ ಮಾಡ್ತಾ ಇದೆ ಅಥವಾ ನನ್ನ ಬೇರೆ ತರ ಪೋರ್ಟ್ರೇ ಮಾಡ್ತಾ ಇದೆ, ಕ್ವಿಟ್ ಮಾಡ್ತೀನಿ ಅಂತ ಟೂ ವೀಕ್ಸ್ ಇಂದ ಅದನ್ನ ಹೇಳ್ತಾನೆ ಬರ್ತೀರಾ. ಈವನ್ ಸುದೀಪ್ ಸರ್ ಅಷ್ಟೇ, ಇಲ್ಲ ನಿಮ್ಮಲ್ಲಿ ಪೊಟೆನ್ಶಿಯಲ್ ಇದೆ, ಆ ಕಳ್ಸೋ ಅವಕಾಶ ಇದ್ರೆ ನಾನು ಕಳಿಸ್ಬಿಡ್ತಾ ಇದ್ದೆ ಯಾವಾಗ್ಲೂ, ನನ್ಗೆ ಅವಕಾಶ ಇಲ್ಲ, ನಂಗೆ ಅಧಿಕಾರ ಇಲ್ಲ ಅಂತ ಹೇಳಿ ಉಳಿಸ್ತಾರೆ ನಿಮ್ಮನ್ನ.
ಹೌದು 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 ಹೌದು
ಕ್ಯಾಮ್ರಾಗ್ ಹೋಗಿ ಹೇಳ್ತೀರಾ ನಾನು ಹೋಗ್ಬೇಕು, ನಾನು ಇಲ್ಲಿಂದ ಹೋಗ್ಲೇಬೇಕು ಅಂತ ನಿಂತ್ಕೋತೀರಾ.
ಹೌದು ಹೌದು
ಇವನ್ ಬಿಗ್ ಬಾಸ್ ಕೂಡ ಆ ಅದೆಲ್ಲ ಸಾಧ್ಯ ಇಲ್ಲ, ಜನಗಳು ಕಳಿಸ್ಬೇಕು ಅಂದ್ರೆ ಕಳಿಸ್ಬಿಡ್ತಾರೆ, ವೇಟ್ ಮಾಡಿ ಅಲ್ಲಿವರೆಗೂ ಅಂತ.
ಹೌದು ಹೌದು
ಸೊ ಆ ರಿಗ್ರೆಟ್ ಇವಾಗ ಏನಾದ್ರು ಕಾಡ್ತಾ ಇದೆಯಾ ಆ ಸ್ಟೇಟ್ಮೆಂಟ್ ನ ಪ್ರತಿ ಸಲ ಮಾಡಿದ್ದಕ್ಕೂ ಇವತ್ ನೀವು ಇಲ್ಲಿ ಬಂದು ಕೂತಿರೋದಕ್ಕೂ, which is top seven?
ಹೌದು. ಆ ನಿಜವಾಗ್ಲೂ ಬಹಳ ತಪ್ಪು ಮಾಡ್ಕೊಳ್ತಾ ಇದ್ದೆ ನಾನು. ನೀವು ಹೇಳಿದ್ ನಿಜ ಅಂತ ನಿರ್ಧಾರ ಏನಾದರೂ ತಗೊಂಡು ನನ್ನ ಒತ್ತಾಯಕ್ಕೆ ಅದನ್ನೇ ಹೇಳೋದು.
Hmm
ಈ ಬಿಗ್ ಬಾಸ್ ಅನ್ನೋದು it is not a ಇದು ಕೆಲವು ವಿಚಾರದಲ್ಲಿ ಆ ಅವರು ಎಲ್ಲೋ ನನ್ನಲ್ಲಿ ನೋಡಿದ್ದಾರೆ ಏನು.
hmm hmm
ಸೊ ನನಗೆ ಬಹಳ ಭಯ ಇತ್ತು ಏನು ಹೀಗಾಗುತ್ತೆ ಅಂತ. ಸೊ ನಾನು ಅದನ್ನ ಕೇಳ್ಕೊಂಡಿದ್ದು ನಿಜ. ಅದು ಏನಾದ್ರೂ ನಾನು ಆಗಿದ್ದಿದ್ರೆ ಇವತ್ತು ದೊಡ್ಡ ಒಂದು ಲಾಸ್ ಆಗ್ತಿತ್ತು ನನ್ನ ಇಡೀ ಜೀವನದಲ್ಲಿ.
ಹೌದು ಸರ್.
ಯಾಕಂದ್ರೆ ಈ ಶೋಕ್ ಮತ್ತೆ ಹೋಗಿ ಪ್ರೂವ್ ಮಾಡ್ಕೊಳ್ಳೋಂಥ ಅವಕಾಶನೇ ಇಲ್ಲ. ಬಟ್ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟಿದ್ರು, ಬಿಗ್ ಬಾಸ್ ಆಗಲಿ ಕಿಚ್ಚ ಸರ್ ಆಗಲಿ ನಂಬಿಕೆ ಇಟ್ಟಿದ್ರು.
ಹ್ಮ್ ಹ್ಮ್
ಸೊ ನನಗೆ ಅದು ಯಾವಾಗ ನನ್ನ ಮಿಸ್ಟೇಕ್ ಅಂತ ರಿಯಲೈಸ್ ಆಯ್ತು, then it was ನಾನು ಅದನ್ನ ಹಿಂದೆ ತಿರುಗಿ ನೋಡ್ಲಿಲ್ಲ.
ಹ್ಮ್
ಮತ್ತೆ ಮಲ್ಲಮ್ಮ ಇದ್ದಾಗ ಎಲ್ಲರೂ ಅದನ್ನೇ ಟ್ರೈ ಮಾಡ್ತಾ ಇದ್ರು, ಸಿಂಪತಿ ಕಾರ್ಡ್ ನನ್ನ ಟ್ರಿಗರ್ ಮಾಡೋದಕ್ಕೆ, ಇಲ್ಲ ಅವ್ರನ್ನ ಇಟ್ಕೊಂಡು ಜನರ ಆಡಿಯನ್ಸ್ ಅಂತ.
ಹ್ಮ್
ಸೊ ಮಲ್ಲಮ್ಮ ಹೋದ್ಮೇಲೆ ಏನಾಯ್ತು ಅಂತಂದ್ರೆ ನಾನು ಒಂಟಿ ಆದೆ.
ಹ್ಮ್
ಆಗ ಇನ್ನು ನಂದೇ ಅಲ್ವಾ ಆಟ, ಇಲ್ಲಿವರೆಗೆ ಸಿಂಪತಿ ಕಾರ್ಡ್ ಇತ್ತಲ್ವಾ, ಈಗ ತೋರಿಸ್ತೀನಿ ನಾನು ಯಾರು ಅಂತ ನಿಂತ್ಕೊಂಡ್ವಿ.
ಅದೇ
ಮತ್ತೆ ಗ್ರಾಫ್ ಮೇಲೆ ಹೋಯ್ತು,
ಮೇಲೋಯ್ತು. ಹ್ಮ್ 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 ಬಟ್ ಈ Dhruvanth ಫಸ್ಟ್ ಆಫ್ Dhruvanth ಯಾಕೆ ಕರುಣಾಮಯಿ ಆಗಿದ್ರು, ಯಾಕೆ ತ್ಯಾಗಮಯಿ ಆಗಿದ್ರು? ಫಿನಾಲೆ ಕಂಟೆಸ್ಟ್ ಟೈಮ್ ಏ ಆಡ್ಲಿ, ಏ ಅವರೇ ಆಡ್ಲಿ, ಹಾ ಸರಿ. ಆಮೇಲೆ ಕಟ್ ಮಾಡಿದ್ರೆ ಸೆಕೆಂಡ್ ವೀಕ್ ಸ್ಪಂದನ ಅವರು ಇಡೀ ಹೋಲ್ ವೀಕ್ ಬ್ಲಾಕ್ ಮಾಡಾಕ್ತಾರೆ ನಿಮ್ಮನ್ನ.
ಬ್ಲಾಕ್ ಮಾಡ್ತಾರೆ.
ಟಾಸ್ಕ್ ಗಳಲ್ಲಿ ಸಿಗ್ಲೇ ಇಲ್ಲ ನೀವು ನಮ್ಮನ್ನ, ನಮಗ್ ನಿಮ್ಮನ್ನ ನೋಡ್ಲಿಕ್ಕೆ.
ಹೌದು.
ಅಂದ್ರೆ Dhruvanth ಸರಿ, Dhruvanth ಅಂದ್ರೆ ಏನು, ಏನ್ ಪೊಟೆನ್ಶಿಯಲ್ ಇದೆ ಅಂತ ನಮಗ್ ನೋಡ್ಲಿಕ್ಕೆ ಸಿಗ್ಲಿಲ್ಲ ಫಸ್ಟ್ ಹಾಫ್ ನಲ್ಲಿ.
ಹ್ಮ್
ಸೊ ಅದು ಸ್ವತಃ ನೀವೇ ಮಾಡ್ಕೊಂಡಿದ್ದಂತ ಎಡ್ವರ್ಟ್ಗಳು ಫಸ್ಟ್ ಹಾಫ್ ನಲ್ಲಿ.
ಹ್ಮ್ ಸಿ ನಾನು ಅದನ್ನೇ ಹೌದು ಹೌದು
ಡಿಬಾರ್ ಆಗಿದ್ದಾಗಿರ್ಬೋದು ಎಲ್ಲ. ಒಂದು ಎರಡು ಮೂರ್ ವಾರದಲ್ಲಿ ನಾವ್ ಏನ್ ಸೆಟ್ ಮಾಡ್ಬೇಕು, ಆ ಮೂರ್ ವಾರನ ನೀವು ಹೆಂಗ್ ನೀರ್ ಪೋಲ್ ಮಾಡ್ತೀವಿ ಗೊತ್ತಾ, ಏ ನೀರಲ್ವಾ ಅನ್ನೋ ತರ ಹಂಗಾಗ್ಬಿಡ್ತು.
ಹೌದು. ಸೊ ನಾನು ಅದನ್ನೇ ಹೇಳಿದ್ದು, ನನಗೆ ಆಟ ನೋಡಿ ಗೊತ್ತಿಲ್ಲ, ನನಗೆ ಅದು ಹೇಗೆ ಅಂತ ಗೊತ್ತಿಲ್ಲ.
ಹ್ಮ್
ನಾನಾಗ ಕಲ್ತು ಆಟ ಆಡ್ತಿದ್ದಿದ್ದು.
ಹ್ಮ್
ಸೊ ಆ ಟೈಮಲ್ಲಿ ನನಗೆ ಟಾಸ್ಕ್ಗಳು ಬಂದಾಗ ನಾನು ಆಟಾಡಿ ವಿನ್ ಆಗಿ ಹೋಗ್ಬೇಕು ಅಂತ ಅಂದಾಗ ನನಗೆಲ್ಲೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿ, ನಾನು ನೆಕ್ಸ್ಟ್ನು ಆಟ ಆಡಿ ಹೋಗ್ತೀನಿ, ನಾನು ಹೋಗ್ತೀನಿ.
ಹ್ಮ್. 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 ಹ್ಮ್.
ನಂದೊಂದು ನಮ್ದೊಂದು ರಿಯಲ್ ಕ್ಯಾರೆಕ್ಟರ್ ಅಂತ ಇರುತ್ತೆ, ಅಂದ್ರೆ ಒಂದು ಪಾಪ ಪುಣ್ಯ, ಒಂದು ಈ ರೀತಿ ಸ್ವಾರ್ಥ ಬೇಡ.
ಹ್ಮ್. ಹ್ಮ್. ಹ್ಮ್.
ನನಗಲ್ಲಿ ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಿರ್ಲಿಲ್ಲ. ನನ್ನನ್ನ ನಾನು ನನ್- ನನಗೆ ನಾನು ಫೈಟ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಿರ್ಲಿಲ್ಲ.
ಹ್ಮ್.
ಆಮೇಲೆ ಅಲ್ಲಿ ಅಲ್ಲಿ ಎಲ್ಲರೂ ಆಪರ್ಚುನಿಟಿಸ್ಟೇ ಅಲ್ಲಿ, ಅದು ನನಗೆ ಗೊತ್ತಿರ್ಲಿಲ್ಲ.
ಹ್ಮ್.
ಸೊ ನಾನೊಂದು ಒಂದು ಗುಡ್ will ಅಲ್ಲಿ ಒಂದು, ಹೌದಾ ನಾನು ಆಟಾಡಿ ವಿನ್ ಆಗಿ ಬೇರೆಯವ್ರನ್ನ ಇದು ಮಾಡ್ತಾ ಇದ್ದೆ, ಸೇಫ್ ಮಾಡ್ತಾ ಇದ್ದೆ, ಮಲ್ಲಮ್ಮನ್ನ ಅಥವಾ ಬೇರೆಯವ್ರನ್ನ ಕಳ್ಸೋದೆಲ್ಲ ಮಾಡ್ತಾ ಇದ್ದೆ.
ಹ್ಮ್. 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 ಹ್ಮ್.
ಆಮೇಲೆ ಆಮೇಲೆ ಗೊತ್ತಾಯ್ತು ಇದು ಇಲ್ಲಿ ಟರ್ನ್ ಆಯ್ತು ಅಂತ.
ಹ್ಮ್.
ಮತ್ತೆ ನನಗೆ ಯಾವಾಗ ನೀವು ಹೇಳ್ದಾಗೆ ಸ್ಪಂದನ ಅವರು ನನ್ನನ್ನ ಬ್ಲಾಕ್ ಮಾಡ್ತಾರೆ, ಆಗೆಲ್ಲ ಒಂದ್ ಸ್ವಲ್ಪ ಹೊಡೆಯುತ್ತೆ, ಓ ಟಾಸ್ಕ್ ಅಲ್ಲಿ ಈ ರೀತಿ ಬ್ಲಾಕ್ ಆದ್ರೆ ಈಗ ನನಗೆ ಪ್ರೂವ್ ಮಾಡ್ಕೊಳ್ಳೋದು ಇದೊಂದು ಏರಿಯಾದಲ್ಲಿ, ಬೇರೆದ್ರಲ್ಲೆಲ್ಲ ಬೆಸ್ಟ್ ಇದೆ ನಾನು, ಅದು ಲಾಸ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದು ಉಸ್ತುವಾರಿ ಮಾಡಕ್ ಶುರು ಮಾಡ್ತೀನಿ, ಅದರಲ್ಲಿ ತಗೊಳ್ತೀನಿ ಸ್ವಲ್ಪ ಹೆಸರು.
ಹ್ಮ್.
ನಂತರ ಮತ್ತೆ ಬೇರೆ ಟಾಸ್ಕ್ ಬರುತ್ತೆ, ಅಲ್ಲಿ ಪ್ರೂವ್ ಮಾಡ್ಕೊಳ್ತೀನಿ. ಮತ್ತೆ ಟಾಸ್ಕ್ ಬಂದಾಗ ಡಿಬಾರ್ ಆಗಿ ಹೋಗ್ತೀನಿ.
Yes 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 yes.
It was a very bad luck ಅದು ನಂದು ಎರಡೆರಡು ಸರ್ತಿ.
ಹ್ಮ್ ಆ ತ್ರೀ ವೀಕ್ಸ್ ಫೋರ್ ವೀಕ್ಸ್ ವರ್ಗುನು ಬ್ಯಾಡ್ ಲಕ್ಕೆ.
ಹಾ, ಆ ಮತ್ತೆ ಅದೊಂದು ಕಾಲೇಜ್ ಇದ್ರಲ್ಲಿ ಏನೋ ನನಗೆ ಮತ್ತೆ ಅದ್ರಲ್ಲಿ ನನ್ನನ್ನ ಸಪ್ರೇಟ್ ಅಷ್ಟರಲ್ಲಿ ಬೇರೆಯವ್ರಿಗೆ ಸಿಕ್ಕಿರುತ್ತೆ ಟಾಸ್ಕ್ ಅಲ್ಲಿ ಪ್ರೂವ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್. ಹ್ಮ್.
ಆಗ್ಲೂ ಆ ಪ್ರಯತ್ನ ನಡೆಯುತ್ತೆ, ನಾನು ಆಗ ಬಿಡಲ್ಲ.
ಹ್ಮ್.
ಆಗ ಗೊತ್ತಾಗುತ್ತೆ ಇದು ನನ್ನನ್ನ ಯೂಸ್ ಮಾಡ್ಕೊಳ್ಳೋದೇ ಆಯ್ತು, ನೀನ್ ನನ್ನನ್ನ ಪ್ರೂವ್ ಮಾಡ್ಕೊಳ್ಬೇಕು ಅಂತ ನಾನು ಗಲಾಟೆ ಮಾಡ್ತೀನಿ ಅಶ್ವಿನಿ ಮೇಡಮ್ ಹತ್ರ, ಈ ಇದನ್ನ ಬಿಟ್ಕೊಡಲ್ಲ, ನನ್ಗೆ ಆಡ್ಲೇಬೇಕು ಅಂತ.
ಹ್ಮ್. ಹೌದು ಹೌದು. ಹ್ಮ್.
Then I got a chance and we proved it.
Yes yes.
And that was actually ಇಷ್ಟು ಆಡ್ಕೊಂಡು ಬಂದು ಪ್ರೂವ್ ಮಾಡೋದಕ್ಕೂ ಅದೊಂದು ನಾನು ಜಗಳ ಆಡಿ ಪ್ರೂವ್ ಮಾಡಿದ್ದಕ್ಕೂ ಅದೊಂದು ನೆಕ್ಸ್ಟ್.
ಆ ಅಲ್ಲಿ ಗ್ರಾಫ್ ಮತ್ತೊಂದು ಹಂತಕ್ಕೆ ಹೋದಂಥದ್ದಂತೂ ರೀ ನಿಜ.
ಹೌದು, ಆಗ ಬ್ರೇಕ್ ಮಾಡಿದೆ ನಾನು ಅಲ್ಲಿ.
ಹ್ಮ್.
ಅಲ್ಲಿಂದ ಆ ಟಾಸ್ಕ್ ಇದ್ದೇನೊಂದು ಪೆಂಡಿಂಗ್ ಇತ್ತು ಅದನ್ನ ಹೊಡ್ಕೊಂಡು ಬರ್ತೀನಿ. ತದಾದ ನಂತರನೂ ಆ ಪ್ರಯತ್ನಗಳಾಗುತ್ತೆ ನನ್ನನ್ನು ಹೊರಗಡೆ ಇಡೋದಕ್ಕೆ. ಬಟ್ ಬಿಗ್ ಬಾಸ್ ಮತ್ತೆ ಕಳಿಸ್ತಾರೆ, because ಅವ್ರಿಗೂ ಗೊತ್ತು ನನ್ನ ಪೊಟೆನ್ಷಿಯಲ್ ಏನು ಅಂತ.
ಹ್ಮ್.
ಅದನ್ನ ಮತ್ತೆ ಗಿಲ್ಲಿ, ರಘು, ಅದು ಇವರು ಕಂಟಿನ್ಯೂಸ್ ಗೆದ್ಕೊಂಡೇ ಬರ್ತೀನಿ ನಾನು.
ಹ್ಮ್. ಎಸ್ ಎಸ್ ಅದಂತೂ ನಾವ್ ನೋಡಿದ್ವಿ. ಅದಾದ್ಮೇಲೆ Dhruvanth ಅದ್ರ ಅದು ಸೆಕೆಂಡ್ ಹಾಫ್ ಮಾತಾಡೋಣ, ಬಟ್ ಇವಾಗ ಒಂದ್ ಚಿಕ್ಕ ಬ್ರೇಕ್ ತಗೊಳ್ಳೋಣ.